Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮಂಗಳವಾರ ಈ ಸಣ್ಣ ಪರಿಹಾರವನ್ನು ಮಾಡಿಕೊಂಡ್ರೆ ಸಾಕು. ಯಾರು ಸ್ವಂತ ಮನೆ ಇಲ್ಲ, ಸ್ವಂತ ಪ್ರಾಪರ್ಟಿ ಇಲ್ಲ, ನಾವು ಇನ್ನೂ ಜಾಸ್ತಿ ಪ್ರಾಪರ್ಟಿಗಳನ್ನು ತಗೊಳ್ಬೇಕು, ಭೂಮಿಯನ್ನು ಕೊಂಡ್ಕೊಳ್ತಾ ಇರಬೇಕು, ಹಾಗೆ ಪ್ಲ್ಯಾಟ್ಸನ್ನು ಕೊಂಡ್ಕೊಳ್ಬೇಕು, ಈ ಥರ ಆಸೆ ಪಡ್ತಾ ಇರ್ತಾರೆ ನೋಡಿ. ಅವರು ಮಂಗಳವಾರದ ದಿನ ಮರೆಯದೆ ಸ್ನೇಹಿತರೆ, ಅರಳಿ ಮರ ಇರುತ್ತಲ್ವ, ಅರಳಿ ಮರದ ಹತ್ರ ಹೋಗ್ಬಿಟ್ಟಿದೆ ಒಂದು ಅರ್ಧ ಕೆ ಜಿ, ಒಂದು ಕೆ ಜಿ ಅಥವಾ ನೀವು ಒಂದು ಅಚ್ಚ ಬೆಲ್ಲ, ಈ ರೀತಿ ನಿಮ್ಮ ಶಕ್ತಿಯ ಅನುಸಾರ ಒಂದು ಕೆ ಜಿ ಏನಾದರೂ ತಗೊಂಡೋದ್ರೂ ಕೂಡ ಬಹಳ ಒಳ್ಳೆಯದಾಗುತ್ತೆ. ಒಂದು ಚೊಂಬು ತುಂಬ ನೀರನ್ನು ತಗೊಂಡು ಅರಳಿ ಮರ ಎಲ್ಲಿರುತ್ತೋ ಅಲ್ಲಿ ಹೋಗ್ಬಿಟ್ಟಿದೆ, ಆ ಬುಡದ ಹತ್ರ ಆ ಬೆಲ್ಲವನ್ನು ಮಣ್ಣು ಸ್ವಲ್ಪ ತೆಗೆದ್ಬಿಟ್ಟು ಅದರೊಳಗಡೆ ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ನೀವಲ್ಲಿ ಓಂ ರಾಹುವೇ ನಮಃ ಅಂತ ಹೇಳ್ಕೊಂಡು ಒಂದು ಒಂಬತ್ತು ಬಾರಿ ಹೇಳ್ಕೊಳ್ಬೇಕು. ಹೇಳ್ಕೊಂಡು ಈ ಥರ ಮುಚ್ಚಿಕ್ಬಿಟ್ಟು ನೀವೇನಾದರೂ ಬಂದರೆ ಸಾಕು, ನೀವು ವರ್ಷದಲ್ಲಿ ಎಷ್ಟು ಸಾರಿ ನಿಮಗೇನೆ ಗೊತ್ತಿಲ್ಲದೆ ಭೂಮಿಗಳನ್ನು ತಗೊಳ್ತಾ ಇರ್ತೀರ, ತುಂಬಾ ಇಂಪ್ರೂವ್ಮೆಂಟ್ಸ್ ಆಗ್ತೀರಾ. ಈ ಪರಿಹಾರವನ್ನು ನೀವು ಮಂಗಳವಾರದ ದಿನ ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಮಂಗಳವಾರದ ದಿನಗಳಲ್ಲಿ ಸಾಲ ತಗೊಳ್ಳೋದಕ್ಕೆ ಹೋಗಬೇಡಿ ಯಾರೂ ಅಷ್ಟೇ. ಕೊಟ್ಟಿರುವಂಥ ಸಾಲವನ್ನು ತೀರಿಸಿ, ಅದರಲ್ಲಿ ಒಂದು ಭಾಗದಷ್ಟಾದ್ರೂ ಬಡ್ಡಿ ಕೊಡೋದಿದ್ರೆ ಅದನ್ನು ಕೊಡಬಹುದು, ಅಥವಾ ಸಾಲನೇ ಒಂದು ರೂಪದಲ್ಲಿ ಅಂದರೆ ಒಂದು ಭಾಗದಷ್ಟು ಕೊಟ್ಟಾಗ ಬಹಳ ಬೇಗ ತೀರುವಂಥದ್ದು. ನೀವು ಯಾರಿಗಾದರೂ ಸಾಲ ಕೊಡೋದಿದ್ದರೆ ಆ ಕ್ಷಣದಲ್ಲೇ ನೀವು ಆ ಒಂದು ಅವ್ರಿಗೆ ಫೋನ್ಪೇ ಆ ಥರ ಏನಾದರೂ ಮಾಡಬೇಕಾದ್ರೆ ಓಂ ರಾಹುವೇ ನಮಃ, ಓಂ ರಾಹುವೇ ನಮಃ ಅಂತ ಹೇಳ್ಕೊಳ್ತಾ, ಯಾಕಂದರೆ ಪ್ರತಿನಿತ್ಯ ರಾಹುಕಾಲದ ಸಮಯದಲ್ಲಿ ನೀವು ರಾಹುವಿನ ಮಂತ್ರವನ್ನು ಹೇಳ್ಕೊಳ್ಬಹುದು. ಕೆಲವೊಂದು ಬಾರಿ ನಮಗೆ ಅದು ನೆನಪಾಗೋದಿಲ್ಲ, ಆದರೆ ಮಂಗಳವಾರದ ದಿನಗಳಲ್ಲಿ ನೀವು ಯಾವ ಸಮಯದಲ್ಲಾದ್ರೂ ಓಂ ರಾಹುವೇ ನಮಃ ಅಂತ ಹೇಳ್ಕೊಂಡಾಗ ನಿಮಗೆ ಎಷ್ಟು ಅಚೀವ್ ಮಾಡ್ತೀರಾ ಲೈಫಲ್ಲಿ ಅಂದರೆ ನೀವು ತಿರುಗಿ ನೋಡೋದಿಲ್ಲ, ಅಷ್ಟು ಚೆನ್ನಾಗಾಗುತ್ತೆ. ಇದನ್ನು ಒಂದಿನ ಎರಡು ದಿನ ಎಲ್ಲ ಮಾಡಿಕೊಂಡ್ರೆ ನಮಗೆ ಅದು ರಿಸಲ್ಟ್ ಬರೋದಿಲ್ಲ ಪೂರ್ತಿಯಾಗಿ ಸತತವಾಗಿ. ಯಾಕಂದರೆ ಇದು ನಮ್ಮ ಪ್ರತಿನಿತ್ಯ ಯಾವ ಥರ ರೊಟೀನ್ ಇರುತ್ತೋ ಆ ಥರ ಮಾಡಿಕೊಂಡಾಗ ತುಂಬ ಚೇಂಜಸ್ ಇರುತ್ತೆ ಸ್ನೇಹಿತರೆ. ಮಾಡ್ಕೊಂಡು ನೋಡಿ. ಯಾರು ಕೆಲಸಕ್ಕೆ ಹಾಗೂ ಸಾಲಗಳಿಗೆ ತುಂಬ ತೊಂದರೆ ಪಡ್ತಾ ಇರ್ತೀರ ನೋಡಿ, ಇದರಲ್ಲಿ ಯಾಕೋ ಅಡೆತಡೆಗಳಾಗ್ತಾಯಿದೆ ಅಂತ ಹೇಳುವಾಗ ನೀವು ಒಂದು ದಾಸವಾಳದ ಚೆನ್ನಾಗಿರುವಂಥ ಎಲೆಯನ್ನು ತಗೊಂಡು ಒಂದು ತುಂಡು ಬೆಲ್ಲ ಇಡಬೇಕು, ಏಲಕ್ಕಿಗಳನ್ನು ಒಂದಷ್ಟು ಹಾಕಬೇಕು. ಏಲಕ್ಕಿ ಅನ್ನೋದು ತುಂಬ ಅಂದರೆ ತುಂಬ ಮಹಾವಿಷ್ಣುಗೆ ಪ್ರೀತಿಕರವಾದ, ಮಹಾಲಕ್ಷ್ಮಿಗೆ ಇಷ್ಟವಾದ ವಸ್ತು ಇದು. ಇದನ್ನು ನಾವು ಪರಿಹಾರಕ್ಕೆ ತಗೊಂಡಾಗ ಹಣಕಾಸಿನ ವಿಚಾರದಲ್ಲಿ ಮುಖ್ಯವಾಗಿ ಏನೇ ಸಮಸ್ಯೆಗಳಿದ್ರೂ ಕೂಡ ಬಗೆಹರಿಯುವಂಥದ್ದಿರುತ್ತೆ. ಇನ್ನು ಬೆಲ್ಲ ಅನ್ನೋದು ಪರಿಶುದ್ಧವಾದ ಪದಾರ್ಥ. ನಾವು ದೇವಾನುದೇವತೆಗಳಿಗೆ ಪ್ರಸಾದವಾಗಿ ನೈವೇದ್ಯವಾಗಿ ನಿವೇದನೆ ಮಾಡುವಂಥದ್ದು. ಬೆಲ್ಲದಿಂದ ಮಾಡಿಕೊಳ್ಳುವ ಪರಿಹಾರಗಳು ನಮ್ಮ ಜೀವನವನ್ನು ಸುಮಧುರವಾಗಿ ಪ್ರತಿ ಕ್ಷಣ ಇಡುತ್ತೆ. ಏನೇ ಕಷ್ಟಗಳು ಬಂದರೂ ಕೂಡ ಆ ಕ್ಷ ಕಷ್ಟಗಳು ಕ್ಷಣಗಳಲ್ಲೇ ಹೋಗ್ಬಿಡುತ್ತೆ, ಸತತವಾಗಿ ನಮ್ಮ ಜೊತೆನೇ ಇರೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಎಲೆಯಲ್ಲಿ ನೀವು ಇದನ್ನು ಎರಡನ್ನೂ ಇಟ್ಟು ನಿಮ್ಮ ಇಷ್ಟ ದೇವರನ್ನು ನೀವು ಕೇಳಿಕೊಂಡು ದೇವರ ಮನೆಯಲ್ಲಿ ಫೋಟೋದ ಮುಂದೆ ಇಡಬೇಕಾಗುತ್ತೆ. ಇದನ್ನು ಇಟ್ಬಿಟ್ಟು, ಅಥವಾ ನೀವು ಎಲ್ಲಾದರೂ ಮಂಗಳವಾರ ಅಂದರೆ ದೇವಿಯ ವಾರ ಆಗಿರೋದ್ರಿಂದ ದೇವಸ್ಥಾನಗಳಿಗೆ ಏನಾದರೂ ಹೋಗ್ತಾ ಇದ್ದೀರಾ ಅಂದರೆ ಮೊದಲೇ ನೀವು ಇದನ್ನು ತಗೊಂಡೋಗಿ ಆ ಒಂದು ಆ ಪ್ರಾಂಗಣದಲ್ಲಿ ಇಟ್ಟು ಬರಬಹುದು. ದೇವಸ್ಥಾನಕ್ಕೆಲ್ಲೂ ಹೋಗ್ತಾ ಇಲ್ಲ ಅಂದರೆ ನೀವು ನಿಮ್ಮ ಮನೆಯಲ್ಲೇ ಮಂಗಳವಾರದ ದಿನ ಈ ಥರ ಇಟ್ಬಿಟ್ಟಿದೆ ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ಇದನ್ನು ನಿಮ್ಮ ಪಾಡಿಗೆ ನೀವು ಅದನ್ನು ಒಂದು ನಿಮ್ಮ ಅಕ್ಕಪಕ್ಕದಲ್ಲೇ ಎಲ್ಲಾದರೂ ಇಡಿ, ಯಾರು ತುಳಿಬಾರ್ದು ಆ ಥರ ಗಿಡಗಳ ಹತ್ರನೋ ಏನೋ ಫೋಲ್ಡ್ ಮಾಡಿಬಿಟ್ಟಿದೆ ಇಡಿ. ಫೋಲ್ಡ್ ಮಾಡೋಕ್ಕಾಗಲಿಲ್ಲ ಅಂದ್ರೂ ಅದನ್ನು ಸೀದಾ ತಗೊಂಡೋಗ್ಬಿಟ್ಟಿದೆ ಹಾಗೆ ಇಡಿ. ಈ ಥರ ಇಟ್ಟಾಗ ನಮಗೆ ನಮ್ಮ ಇಷ್ಟಾರ್ಥಗಳು, ನಮ್ಮ ಕೋರಿಕೆಗಳು ತಪ್ಪದೆ ನೆರವೇರುವ ಎಲ್ಲ ಸಾಧ್ಯತೆಗಳು ಇರುತ್ತೆ. ಯಾಕಂದರೆ ಆ ವಸ್ತುಗಳಿಗೆ ಅಷ್ಟು ಶಕ್ತಿ ಇದೆ. ನಾವು ಪ್ರಕೃತಿಯಲ್ಲಿ ಇಟ್ಟಾಗ ಪ್ರತಿಯೊಂದು ಜೀವಿಗೂ ಕೂಡ ಆ ಒಂದು ಉಸಿರಾಡ್ತಾ ಇರುತ್ತೆ. ನಾವು ಈ ಥರ ಊಟ ಕೊಟ್ಟಾಗ ಅದು ನಿಜವಾಗ್ಲೂ ಕೃತಜ್ಞತಾ ಭಾವ ಇರುತ್ತೆ, ಗ್ರ್ಯಾಟಿಟ್ಯೂಡ್ ಇರುತ್ತೆ. ಆಗ ನಮಗೆ ನಿಜವಾಗ್ಲೂ ತುಂಬಾ ಒಳ್ಳೆಯದಾಗುತ್ತೆ. ಮತ್ತೊಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಇದನ್ನು ಸೇಮ್ ದಾಸವಾಳದ ಎಲೆ ತಗೊಳ್ಬೇಕು. ಇದನ್ನು ಯಾರಿಗೆ ಅಂದರೆ ದುಡ್ಡು ಜಾಸ್ತಿ ನಮಗೆ ಆಕರ್ಷಣೆ ಆಗಬೇಕು, ಮನೆಗಳು ಕಟ್ಟಬೇಕು, ಗೌರ್ಮೆಂಟ್ ಜಾಬ್ಗೋಸ್ಕರ ನಾವು ತುಂಬ ಹೋರಾಡ್ತಾ ಇದ್ದೀವಿ, ನಮ್ಮ ಜಾಗವನ್ನು ನಾವು ತಗೊಳ್ಬೇಕು, ಅದು ಲೀಗಲ್ಲಾಗಿ ತುಂಬ ತೊಂದರೆಗಳಲ್ಲಿದ್ದೀವಿ ಅಂತ ಹೇಳುವಂಥವರು ಎಲೆಯನ್ನು ತಗೊಂಡು ಸ್ವಲ್ಪ ಗೋಧಿಯನ್ನು ಹಾಕಬೇಕು. ಗೋಧಿಯ ಜೊತೆ ಬೆಲ್ಲ, ಒಂದು ತುಂಡು ಬೆಲ್ಲ, ಇದನ್ನು ಚಿಕ್ಕದಾಗೆ ಇಡಿ. ಈ ಥರ ಇಟ್ಬಿಟ್ಟು ನಿಮಗಿರುವ ಸಮಸ್ಯೆಗಳನ್ನು ಹೇಳ್ಕೊಳ್ಬೇಕು. ಮಾನವ ಜೀವನದಲ್ಲಿ ಪ್ರತಿನಿತ್ಯ ಮನುಷ್ಯನಿಗೆ ಸಮಸ್ಯೆಗಳು ಅನ್ನೋದು ಬರ್ತಾ ಇರುತ್ತೆ. ಪ್ರತಿನಿತ್ಯ ಬರುವ ಸಮಸ್ಯೆಗಳನ್ನು ಆಗ ನಾವು ಪರಿಹಾರ ಮಾಡಿಕೊಳ್ಬಹುದು. ಆದರೆ ದೊಡ್ಡ ಸಮಸ್ಯೆಗಳು ಅನ್ನೋದು ಇರುತ್ತಲ್ವ, ಅದು ರಿಪೀಟ್ ಆಗ್ತಾನೆ ಇರುತ್ತೆ, ಏನು ಮಾಡಿದ್ರೂ ಹೋಗ್ತಾ ಇಲ್ಲ. ಆ ಥರ ಇರುವ ಸಮಸ್ಯೆಗಳಿಗೆ ಈ ಪರಿಹಾರಗಳು ಇದನ್ನು ನೀವು ಇಟ್ಬಿಟ್ಟು ಕೇಳ್ಕೊಳ್ಬೇಕು. ಇದನ್ನು ನೀವು ದೇವಾಲಯದಲ್ಲಿ ಅಥವಾ ಹಸುಗಳಿಗೆ ತಿನ್ನಿಸಬಹುದು. ದೇವಾಲಯದಲ್ಲಿ ಯಾಕೆ ಇಡಬೇಕು ಅಂತ ನಿಮಗೆ ಬರಬಹುದು. ದೇವಾಲಯಗಳಲ್ಲಿ ನಮಗೆ ಯಾವಾಗಲೂ ಪಾಸಿಟಿವ್ ವೈಬ್ಸ್ ಇರುತ್ತೆ. ಅಲ್ಲಿ ಪ್ರಸಾದ ಅದು ಇದು ಎಲ್ಲ ನಾವು ಇಡ್ತಾ ಇರ್ತೀವಿ, ತಗೊಳ್ತಾ ಇರ್ತೀವಿ. ಇರುವೆಗಳು, ಕ್ರಿಮಿಕೀಟಗಳು ಅನ್ನೋದು ಸುತ್ತಮುತ್ತ ಜಾಸ್ತಿ ಇರುತ್ತೆ, ಅದು ತಿಂದುಕೊಂಡು ಹೋಗುತ್ತೆ ಅಥವಾ ಹಸುಗಳು ತಿಂದುಕೊಂಡು ಹೋಗುತ್ತೆ. ಈ ಥರ ಮಾಡಿದಾಗ ನಮಗೆ ನಾವು ಕೇಳ್ಕೊಂಡಿರುವ ಕೋರಿಕೆಗಳು ಯಾವುದು ತಡೆ ಇಲ್ಲದೆ ನೆರವೇರುವ ಸಾಧ್ಯತೆಗಳಿರೋದ್ರಿಂದ ನಾವು ದೇವಾಲಯಗಳಲ್ಲಿ ಅಥವಾ ಪ್ರಾಂಗಣದಲ್ಲಿ ಇಡಿ ಅಂತ ಹೇಳುವಂಥದ್ದು. ನಿಮಗೆ ಅದೆಲ್ಲ ಫೆಸಿಲಿಟಿ ಇಲ್ಲ, ಹೋಗೋದಕ್ಕಾಗೋದಿಲ್ಲ, ಸಮಯದ ಅಭಾವ, ಈ ಥರ ಏನಾದರೂ ಇದ್ದರೆ ನೀವು ನಿಮ್ಮ ಮನೆಗಳ ಹತ್ತಿರದಲ್ಲೇ ನೋಡಿಕೊಂಡು ಒಂದು ಗಿಡಗಳ ಹತ್ರ, ಮರದ ಹತ್ರ ಇಡಬಹುದು. ಈ ಥರ ಯಾವುದೇ ಸಮಸ್ಯೆಗಳು ಅಂತ ಬಂದಾಗ ನೀವು ಈ ಥರ ಪರಿಹಾರಗಳನ್ನು ಮಾಡ್ಕೊಳ್ಬಹುದು. ಡೈರೆಕ್ಟಾಗಿ ನಾವು ಕ್ರಿಮಿಕೀಟಗಳಿಗೆ ಅಂದರೆ ಇರುವೆಗಳಿಗೆ, ಇನ್ನೂ ಚಿಕ್ಕ ಪ್ರಾಣಿ ಪಕ್ಷಿಗಳಿಗೂ ಕೂಡ ನಾವು ಆಹಾರ ಕೊಟ್ಟ ಒಂದು ಪುಣ್ಯ ಫಲ ಅನ್ನೋದು ಸಿಗುತ್ತೆ. ಅದಕ್ಕೋಸ್ಕರ ಇದನ್ನು ಮಾಡ್ಕೊಳ್ಳಿ ಅಂತ ಹೇಳುವಂಥದ್ದು. ಇದನ್ನು ನೀವು ಮಂಗಳವಾರ ಕೇಳಿಕೊಂಡು ನಿಮ್ಮ ಇಷ್ಟ ದೇವರನ್ನು ಮನಸ್ಸಲ್ಲೇ ಆರಾಧನೆ ಮಾಡ್ತಾ ಕೇಳ್ಕೊಳ್ಬೇಕು. ಈ ಪರಿಹಾರಗಳನ್ನು ಎರಡೂ ಮಾಡ್ಕೊಳ್ಬೇಕಾ ಅಂತ ಕೂಡ ನಿಮ್ಗನ್ಸ್ಬಹುದು. ಯಾವುದು ಇವೆರಡರಲ್ಲಿ ನಿಮಗೆ ಅನುಕೂಲ ಇದೆಯೋ ಅದನ್ನು ಮಾಡ್ಕೊಳ್ಳಿ. ಈ ಎರಡೂ ಕೂಡ ಅಷ್ಟೇ ಶಕ್ತಿ ತುಂಬಿರುವಂಥದ್ದು. ಈ ಎರಡೂ ಮಾಡ್ಕೊಳ್ಳೋದಕ್ಕಾಗುತ್ತೆ ಅಂದರೆ ತಪ್ಪದೆ ನೀವು ಎರಡೂ ಮಾಡ್ಕೊಳ್ಬಹುದು. ಒಂದಷ್ಟು ವಾರಗಳನ್ನು ಮಾಡ್ಕೊಳ್ಳಿ. ಸತತವಾಗಿ ನಾವು ಮಾಡಿಕೊಂಡಾಗ ಅದರ ಪ್ರಭಾವ ನಮ್ಮ ಮೇಲೆ ತುಂಬ ಚೆನ್ನಾಗಿ ಬೀರುತ್ತೆ. ನಾವು ಕೇಳ್ಕೊಂಡಿರುವ ಕೋರಿಕೆಗಳು ಬೇಗ ನೆರವೇರುವ ಎಲ್ಲ ಸಾಧ್ಯತೆಗಳು ಇರುತ್ತೆ. ಇಷ್ಟ ದೇವರು ನಮಗೆ ಕೋರಿಕೆಗಳನ್ನು ನೆರವೇರಿಸ್ಕೊಡ್ತಾರೆ ಸ್ನೇಹಿತರೆ. ಇದನ್ನು ನೀವು ತಪ್ಪದೆ ಮಂಗಳವಾರದ ದಿನಗಳಲ್ಲಿ ಮಾಡ್ಕೊಳ್ಳಿ. ಇನ್ನು ಮಂಗಳವಾರ ಬಂದು ದೂರ ಪ್ರಯಾಣಗಳ ಎಲ್ಲೂ ಹೋಗಬೇಡಿ. ಹೆಣ್ಮಕ್ಳಾದರೆ ನೀವು ಆ ದಿನಗಳಲ್ಲಿ ತವ್ರ ಮನೆಯಿಂದ ಮನೆಗೆ ಬರಬೇಡಿ. ಏಕೆಂದರೆ ತವ್ರ ಮನೆಯಿಂದ ಮಂಗಳವಾರ ಕೂಡ ಮಗಳು ಬರಬಾರ್ದು ಅನ್ನೋದು. ಆ ದಿನಗಳಲ್ಲಿ ತಲೆಗೆ ಎಣ್ಣೆ ಕೂಡ ಹಚ್ಕೊಂಡು ಇರಬಾರ್ದು. ಯಾಕಂದರೆ ತವ್ರ ಮನೆಯಿಂದ ನಾವು ಬರಬೇಕಾದ್ರೆ ತಲೆಗೆ ಎಣ್ಣೆ ಹಚ್ಚಬಾರ್ದು. ಮಂಗಳವಾರದ ದಿನಗಳಲ್ಲಿ ಪ್ರಯಾಣ ಬೆಳೆಸಬಾರ್ದು. ಇದನ್ನು ಕೂಡ ಗಮನದಲ್ಲಿಟ್ಕೊಂಡು ಹೆಣ್ಮಕ್ಳು ಫಾಲೋ ಮಾಡಿ, ಒಳ್ಳೆಯದಾಗುತ್ತೆ. ಎಲ್ರಿಗೂ ಧನ್ಯವಾದಗಳು.